ಬಿಜೆಪಿ ಮತಗಳ್ಳತನ ಆರೋಪಿಸಿ ಮೈಸೂರಿನಲ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಹೊಯ್ಸಳ ಹಾಗೂ ಮೈಸೂರು ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಸೈಯದ್ ಅಬ್ರಾರ್ ನೇತೃತ್ವದಲ್ಲಿ ಜನಜಾಗೃತಿ ಅಭಿಯಾನ. ಮಾಜಿ ಶಾಸಕರಾದ ಎಂಕೆ ಸೋಮಶೇಖರ್ ಮಾತನಾಡಿ, ಮತಗಳ್ಳತನ ತಡೆಗಟ್ಟಿ ಪ್ರಜಾಪ್ರಭುತ್ವ ಉಳಿಸಿ, ಜನದೇಶದ ಕಗ್ಗೊಲೆ ನಿಲ್ಲಿಸಿ ಅಭಿಯಾನದಲ್ಲಿ ಸಹಿ ಮಾಡುವ ಮೂಲಕ ಚಾಲನೆಯನ್ನ ನೀಡಿದರು. ಬಿಜೆಪಿ ದೇಶದಲ್ಲಿ ಅಭಿವೃದ್ಧಿ ಅಜೆಂಡಾದಲ್ಲಿ ಚುನಾವಣೆ ಎದುರಿಸಿಲ್ಲ, ಬದಲಾಗಿ ಪ್ರತಿ ಚುನಾವಣೆಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ತಂತ್ರಗಾರಿಕೆಯನ್ನ ಅನುಸರಿಸಿ ದೇಶದ ಚುಕ್ಕಾಣಿ ಹಿಡಿಯುವ ಕೆಲಸ ಮಾಡುತ್ತಿದೆ. ದೇಶದ ಸೈನ್ಯದ ಹೆಸರಿನಲ್ಲಿ ಭಾವನಾತ್ಮಕ ವಿಷಯ ಬಳಸುವುದು, ಧರ್ಮ, ಜಾತಿ, ದೇವರ ಹೆಸರಿನಲ್ಲಿ ಜನರನ್ನ ಸೆಳೆಯುವ ಕಾಂಗ್ರೆಸ್ ಅಭ್ಯರ್ಥಿಗಳ ಮನೆ ಕಚೇರಿಗಳ ಮೇಲೆ IT, ED, CBI ದಾಳಿ ಮಾಡುವ ತಂತ್ರಗಾರಿಕೆ ಅನುಸರಿಸುತ್ತಿದೆ. ಇದೀಗ ಚುನಾವಣೆ ಆಯೋಗವನ್ನ ಬಳಸಿಕೊಂಡು ದೇಶಾದ್ಯಂತ ಎಲ್ಲ ವಿಧಾನಸಭಾ ಮತ್ತು ಲೋಕಸಭಾ ಕ್ಷೇತ್ರದಲ್ಲಿ ಹಿಂದುಳಿದ ಅಲ್ಪಸಂಖ್ಯಾತರ, ದಲಿತರ ಮತಗಳನ್ನು ಗುರಿಯಾಗಿಸಿಕೊಂಡು ಮತಗಳನ್ನು ಪಟ್ಟಿಯಿಂದ ಕೈಬಿಡುವಂತ ಕೀಳು ಮಟ್ಟದ ರಾಜಕೀಯಕ್ಕೆ ಬಿಜೆಪಿ ಸರ್ಕಾರ ಇಳಿದಿದೆ ಎಂದು ಆರೋಪಿಸಿದರು. ಕೆಪಿಸಿಸಿ ವಕ್ತಾರರಾದ ಎಂ ಲಕ್ಷ್ಮಣ್ ಮಾತನಾಡಿ, ದೇಶದಲ್ಲಿ ಪಾರದರ್ಶಕವಾಗಿ ಇರಬೇಕಾದ ರಾಷ್ಟ್ರೀಯ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ಆಡಳಿತ ಚುಕ್ಕಾಣಿ ಹಿಡಿಯಲು ಹೊರಟಿರುವುದು ಈ ದೇಶದ ದುರಂತ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲದ ಬಿಜೆಪಿ ನೇತೃತ್ವದ ಸರ್ಕಾರ ಸಂವಿಧಾನ ಆಶಯಗಳಿಗೆ ವಿರುದ್ಧವಾಗಿ ತೆಗೆದುಕೊಳ್ಳುತ್ತಿದೆ. ಇಂತಹ ಕೆಟ್ಟ ಪ್ರವೃತ್ತಿಯನ್ನ ಕೈಬಿಡಲು ಆಗ್ರಹಿಸಿ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿಯವರು ದೇಶಾದ್ಯಂತ ಹಲವು ಪ್ರತಿಭಟನೆ ಹಾಗೂ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ. ಈ ವಿರುದ್ಧ ಸಹಿ ಸಂಗ್ರಹಿಸಿ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸುವ ದೃಷ್ಟಿಯಿಂದ ಇಂದು ಸಹಿ ಸಂಗ್ರಹ ಅಭಿಯಾನ ಕೈಗೊಂಡಿದ್ದೇವೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾರ್ಯದರ್ಶಿ ನಾಗೇಶ್ ಕರಿಯಪ್ಪ, ಸೋಮಶೇಖರ್, ಶಶಾಂಕ್ ಗೌಡ ಮತ್ತು ಲಾಕನ್ ಶೇಖರ್ ನಾಯಕ್, ವೆಂಕಟೇಶ್ ಮತ್ತು ದೀಪಕ್, ರೋಹಿತ್ ಸೇರಿದಂತೆ ಸಿಂಗ್, ಕಾರ್ತಿಕ್, ನಟರಾಜ್, ವಿವೇಕ್, ನಿತಿನ್ ಹಾಜರಿದ್ದರು. ವರದಿ TSC Shashikant, Prajapower news, Mysuru.
ಈ ಮತಗಳ್ಳತನದ ಏನು ಪ್ರತಿಭಟನಾ ಕಾರ್ಯಕ್ರಮ ಇದೆ, ಇದನ್ನ ಇವತ್ತು ಕೆಆರ್ ಕ್ಷೇತ್ರದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಹೊಯ್ಸಳರವರ ನೇತೃತ್ವದಲ್ಲಿ ನಮ್ಮ ಹಿರಿಯರಂಥ ಲಕ್ಷ್ಮಣ್ರವರು, ಯೂತ್ ಕಾಂಗ್ರೆಸ್ ಅಧ್ಯಕ್ಷರ ಅಬ್ರಾರ್ ಅವರು, ಮತ್ತು ಬ್ಲಾಕ್ ಪ್ರೆಸಿಡೆಂಟು, ಎಲ್ಲ ಕಾರ್ಯಕರ್ತರುಗಳು, ನಮ್ಮ ಕರಿಯಪ್ಪನವರು, ಹೊಯ್ಸಳ ಅವರು ಎಲ್ಲರೂ ಸೇರ್ಕೊಂಡು ಈ ದಿನ ಅಗ್ರಹಾರ ಸರ್ಕಲ್ನಲ್ಲಿ ಈ ವೋಟ್ ಚೋರಿ ಇದನ್ನ ಸಾರ್ವಜನಿಕರಿಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಇವರು ಹಿಂಬಾಗಿಲಿಂದ, ಮೋಸದಿಂದ, ಅನ್ಯಾಯದಿಂದ ಅಧಿಕಾರಕ್ಕೆ ಬರ್ತಿರ್ತಕ್ಕಂಥದ್ದು ಇಡೀ ದೇಶದಾದ್ಯಂತ ಕಾಣ್ತಾ ಇದ್ದೇವೆ. ತಿರ್ಗಾ SIT ಮಾಡಿ ಅದರಲ್ಲೊಂಥರ ಕಾಂಗ್ರೆಸ್ ವೋಟ್ಗಳನ್ನ ತೆಗೆಸ್ತಕ್ಕಂಥದ್ದು, ಬಿಜೆಪಿ ಓಟ್ಗಳನ್ನ ಸೇರಿಸ್ತಕ್ಕಂಥದ್ದು, ಇಲ್ಲದೆ ಇದ್ದ ಓಟ್ಗಳನ್ನ ಸೇರಿಸ್ತಕ್ಕಂಥದ್ದು. ನನ್ನ ಕ್ಷೇತ್ರದಲ್ಲೇ 25-26 ಸಾವಿರ ಕಳ್ಳಮತಗಳು ನಡೆದಿತ್ತು. KR ಕ್ಷೇತ್ರದಲ್ಲೇ ಸೇರಿಸಿದ್ರು. ಖಾಲಿ ಸೈಟಲ್ಲೂ ಓಟ್ಗಳು ಓಟರ್ಸಿದ್ರು. ಖಾಲಿ ಮನೆ ಒಂದೊಂದು ಮನೆಗೆ ನಾಲ್ಕು ನಾಲ್ಕು ಜನದೆಲ್ಲ ಇತ್ತು. ಅದನ್ನೆಲ್ಲ ತೆಗೆದು ನಾನು ಹಿಂದೆ DC ಅವರಿಗೆ ಸಮ್ಮುಖದಲ್ಲೇ ಸಾಕ್ಷಿ ಸಹಿತವಾಗಿ ಕೊಟ್ಟಿದ್ದೆ. ಅವತ್ತು ತಿರ್ಗಾ ರಾಮದಾಸ್ರವರು ನಮ್ಮ ಓಟ್ನೇ ಕಿತ್ತಾಕ್ಬಿಡ್ತಾವ್ರೆ ಅಂತ ಗಲಭೆ ಎಬ್ಸಿ ಎಲ್ಲ ಗಲಭೆ ಮಾಡಿದ್ರು. ಈ ಥರದ್ದು ಅನ್ಯಾಯ ಕ್ರಮಗಳು ದೇಶದಾದ್ಯಂತ ನಡೀತಾ ಇದೆ. ಇದರ ವಿರುದ್ಧ ಇಡೀ ದೇಶದಾದ್ಯಂತ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀವಿ, ಸಹಿ ಸಂಗ್ರಹ ಮಾಡ್ತಾ ಇದ್ದೀವಿ. ಲಕ್ಷ್ಮಣರವರು ಹಲವಾರು ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗವಹಿಸಿದ್ದಾರೆ. ಈ ಪ್ರತಿನಿತ್ಯ ನಾವು ಸಾರ್ವಜನಿಕರಿಗೆ ಇದನ್ನ ತಿಳಿಸ್ಕೊಡ್ತಕ್ಕಂಥ ಕೆಲಸ, ಸಹಿ ಸಂಗ್ರಹದ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಯೂತ್ ಕಾಂಗ್ರೆಸ್ ಅಬ್ರಾರ್ ನೇತೃತ್ವದಲ್ಲಿ, ಹೊಯ್ಸಳ ನೇತೃತ್ವದಲ್ಲಿ ನಡೆದಿದೆ. ಇದು ನಿರಂತರವಾಗಿ ನಡೆಯುತ್ತೆ.
Okay, thank you. ಹೇಳಿ ಸರ್.
ನಮ್ಮ ಮಾಜಿ MLA ಅವರು ಸೋಮಶೇಖರ್ ಬಹಳ ಸ್ಪಷ್ಟವಾಗಿ ಈ ಕಾರ್ಯಕ್ರಮ ಏನು ಅನ್ನೋದು ವಿವರಣೆಯನ್ನು ಕೊಟ್ಟಿದ್ದಾರೆ. ಕಳೆದ 11 ವರ್ಷದಿಂದ 3 ಬಾರಿ ನರೇಂದ್ರ ಮೋದಿಯವರು ಕೇಂದ್ರದಲ್ಲಿ ಗೆಲ್ತಾ ಇರುವಂಥದ್ದೇ ನಮಗೆ 10-11 ವರ್ಷದ ನಂತರ ಬಹಳ ಸೀರಿಯಸ್ ಆಗಿ ಪರಿಗಣಿಸುವಂಥದ್ದು ನಮ್ಮ ತಲೆಗೆ ಬಂದಿದೆ. ಇಡೀ ದೇಶದಲ್ಲಿ ಓಟು ಮತಕಳ್ಳತನವನ್ನು ಮಾಡಿ ಗೆಲ್ಲುವಂಥದ್ದು, ಅಧಿಕಾರ ಹಿಡಿಯುವಂಥದ್ದು, ದೇಶನ ಹಾಳು ಮಾಡುವಂಥದ್ದಕ್ಕೆ ಅಧಿಕಾರ ಹಿಡಿಯುವಂಥ ಒಂದು ಏಕೈಕ ಉದ್ದೇಶ BJPಯವರಿಗಿದೆ. ರಾಹುಲ್ ಗಾಂಧಿಯವರು ಇಡೀ ದೇಶಾದ್ಯಂತ ಈ ಅರಿವನ್ನು ಮೂಡಿಸುವಂಥದ್ದು ಒಂದು ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನವನ್ನು ಕಳೆದ 6 ತಿಂಗಳಿಂದ ಮಾಡ್ತಾ ಇದ್ದಾರೆ. ನಾನು MP ಚುನಾವಣೆಯಲ್ಲಿ ಸೋಲುವಂಥದ್ದಕ್ಕೆ ಮತಗಳ್ಳತನವೇ ಕಾರಣ. ನಾನು ಒಂದು ಅಸೆಸ್ ಮಾಡಿ ಒಂದು ಬುಕ್ಲೆಟ್ ಮಾಡಿ ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದೀನಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಿದ್ದೀನಿ, ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದೀನಿ, DK Shivakumar ಅವರು ಕೊಟ್ಟಿದ್ದೀನಿ. ಸುಮಾರು 1 ಲಕ್ಷ ಮತವನ್ನು ಕಳ್ತನ ಮಾಡಿದ್ದಾರೆ. ಬಹಳ ಸ್ಪಷ್ಟವಾದ ಉದಾಹರಣೆಯನ್ನ ಸೋಮಶೇಖರ್ ಅವರು ಹೇಳಿದ್ರು. ಒಂದು ಮನೆಯಲ್ಲಿ BJPಯವ್ರ ಮನೇಲಿ 4 ಓಟ್ ಇದ್ರೆ 8 ಓಟ್ ಮಾಡ್ಕೊಂಡವ್ರೆ. 8 ಮತದಾರರಿದ್ದಾರೆ ಆ ಒಂದು ಮನೆಯಲ್ಲಿ. 8 ಮತವನ್ನ ಹಾಕುವಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಡೀ ಎಂಟೈರ್ ಅಫಿಷಿಯಲ್ ಮೆಷಿನರಿನ ಮಿಸ್ಯೂಸ್ ಮಾಡಿಕೊಂಡು ಮತಕಳ್ಳತನ ಮಾಡಿ ಗೆಲ್ಲುವಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದ್ರ ವಿರುದ್ಧ ಜನಸಾಮಾನ್ಯರು ದಂಗೆ ಹೇಳ್ಬೇಕು. ಬಿಹಾರನಲ್ಲಿ 65 ಲಕ್ಷ ಮತದಾರರನ್ನ ಕಿತ್ತಾಕಿದ್ರು. ಅಲ್ಲಿ ಬದುಕಿರುವಂಥ ಮತದಾರನ, ಅದು ಪ್ರಮುಖವಾಗಿ ಅವರು ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಮೈನಾರಿಟಿನ, scheduled caste, scheduled tribe, backward community. Congress ಮತಗಳೆಲ್ಲಿದ್ದಾವೆ ಅವೆಲ್ಲವನ್ನು ತೆಗೆಯುವಂಥ ಕೆಲಸವನ್ನ ಎಲೆಕ್ಷನ್ ಕಮಿಷನ್ ಮೂಲಕ ಮಾಡ್ತಾ ಇರುವಂಥ ಎಲೆಕ್ಷನ್ ಕಮಿಷನ್ ಇಡೀ ದೇಶದಲ್ಲಿ BJP agent ಆಗಿ ವರ್ತನೆ ಮಾಡ್ತಾ ಇರುವಂಥದ್ದು ದುರ್ದೈವ, ದುರಂತದ ಸಂಗತಿ.
ಇತಿಹಾಸದಲ್ಲಿ ಇಂಥ ಪರಿಸ್ಥಿತಿ ಬಂದಿಲ್ಲ.
ಸುಪ್ರೀಂ ಕೋರ್ಟು ಡೈರೆಕ್ಷನ್ಸ್ ಕೊಟ್ಟು, ಸುಪ್ರೀಂ ಕೋರ್ಟು ಕ್ಯಾಕರ್ಸ್ ಮಖದ ಮೇಲೆ ಉಗ್ಗಿದ್ರು ಎಲೆಕ್ಷನ್ ಕಮಿಷನ್ ಅವರು ಬಂಡತನದಿಂದ ಇಡೀ ದೇಶದಲ್ಲಿ SIR, special investigating revision ಅಂತ ಏನು ಅವರು ಆ ಇದರಲ್ಲಿ ಮತದಾರರನ್ನ ತೆಗೆದುಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಿಹಾರಲ್ಲಿ 65 ಲಕ್ಷ ಮತದಾರರನ್ನ ತೆಗೆದುಹಾಕಿದ್ರೆ ಮಹಾರಾಷ್ಟ್ರದಲ್ಲಿ 85 ಲಕ್ಷ ಮತದಾರರನ್ನ ಆ್ಯಡ್ ಮಾಡಿದ್ದಾರೆ.
ಈ ರೀತಿ ಪ್ರತಿ ರಾಜ್ಯದಲ್ಲಿ ಈ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆ ಬಹಳ ಸ್ಪಷ್ಟವಾದ ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ ಇಂದ ಬಂದಿದೆ. ಇನ್ನು ಮೇಲೆ ಮುಂದಿನ ದಿನಗಳಲ್ಲಿ ಪ್ರತಿ ಒಂದು ಪೇಜಲ್ಲಿ ಯಾರ್ಯಾರು ಮತದಾರರು ಕಳ್ಳರಿದ್ದಾರೆ ಅನ್ನುವಂಥದ್ದು ಹುಡುಕಿ ನಾವು ಕಂಪ್ಲೇಂಟ್ ಕೊಡುವಂಥದ್ದಲ್ಲ, ಹುಡುಕಿ ಹುಡುಕಿ ಒಡೆಯುವಂಥ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದು ಇನ್ನು ಮೇಲೆ ನಾವು ತೀರ್ಮಾನ ತೆಗೆದುಕೊಳ್ಳುವಂಥ ಕೆಲಸವನ್ನ ಮಾಡ್ತೀವಿ. ಪೇಜ್ ಪ್ರಮುಖ ಅಂತ ಬಿಜೆಪಿಯವರು ಮಾಡ್ಕೊಂಡು ಒಂದೊಂದು ಪೇಜ್ ಒಬ್ಬರು ಕೊಟ್ಟು ಒಂದು ಪೇಜಲ್ಲಿ 20 ಮತದಾರರಿದ್ರೆ 20 ಸೇರ್ಸ್ಕೊಂಡು 40 ಮಾಡ್ಕೊಂಡು ಓಟ್ ಹಾಕ್ಸುವ ಒಂದು ವ್ಯವಸ್ಥೆ ಮಾಡ್ಕೊಂಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದೇ ಪೇಜ್ ಪ್ರಮುಖ RSSನವ್ರ ಕೆಲಸನೇ ಅದು. RSS ಇಡೀ ದೇಶಾದ್ಯಂತ ತೊಲಗಬೇಕು, RSS ಬೆಳಿಬಾರ್ದು ಅನ್ನುವಂಥದ್ದು ಪ್ರಿಯಾಂಕ ಖರ್ಗೆ ಆದಿಯಾಗಿ ನಮ್ಮ ಕಾಂಗ್ರೆಸ್ನವರು ನಿರಂತರವಾಗಿ ಏನು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಇದಕ್ಕೋಸ್ಕರನೇ. ಏನು RSS ಇಡೀ ದೇಶನ ಉದ್ಧಾರ ಮಾಡುವಂಥದ್ದು, ರಾಷ್ಟ್ರೀಯ ಪ್ರೇಮವನ್ನ ಬಿತ್ತರಿಸುವಂಥದ್ದು, ಹಿಂದೂಗಳ ಪರವಾಗಿ ಇರುವಂಥ ಕೆಲಸ ಮಾಡುವಂಥದ್ದಕ್ಕೆ ಅಲ್ಲ RSS ಇರೋದು. RSS ಇರೋದೇನೆ ದೇಶನ ಹಾಳು ಮಾಡುವಂಥದ್ದಕ್ಕೆ, ದೇಶನ ಒಡೆದು ಆಳುವಂಥದ್ದಕ್ಕೆ, ಧರ್ಮದ ನಡುವಿನಲ್ಲಿ ಗಲಾಟೆ ತಗೊಂಬಂದು ನಮಗೆ ಮುಸ್ಲಿಮ್ಸ್ಗೆ ಆಗದೆ ಇರೋದ್ರಲ್ಲಿ ಮಾಡುವಂಥದ್ದಕ್ಕೆ, ನಮಗೆ ಕ್ರಿಶ್ಚಿಯನ್ಸ್ಗೆ ಆಗದೆ ಇರೋದ್ರಲ್ಲಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡುವಂಥದ್ದಕ್ಕೆ RSS ಇರುವಂಥದ್ದು. ಒಳಗಡೆನೆ ಕೆಲಸ ಮಾಡ್ತಾ ಇರುವಂಥ ಒಂದು ವ್ಯವಸ್ಥೆ ಇರುವಂಥ ಸಂಘಟನೆ ಅದು. ದೇಶ ಉದ್ಧಾರ ಮಾಡೋಕ್ಕೆ ಇರುವಂಥ ಸಂಘಟನೆ ಏನಲ್ಲ. ಏನು ಯಾವ ದೇಶ ಯಾರನ್ನ ಉದ್ಧಾರ ಮಾಡಿದಾರೋ RSSನವರು ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಮಾಡಲಿ BJPಯವರು. RSS ಬಗ್ಗೆ ಮಾತಾಡಿದ್ರೆ ಏನು ಓಹೋ ಏನು ರೌದ್ರಾವತಾರ ಆಗ್ತಾರೆ. ಅದಕ್ಕೆ ಕಾಲ ಸಮೀಪ ಆಗುತ್ತೆ. ನೆಕ್ಸ್ಟು ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದು 100ಕ್ಕೆ 100ರಷ್ಟು ರಾಹುಲ್ ಗಾಂಧಿ ಅವ್ರ ನೇತೃತ್ವದ ಸರ್ಕಾರ ಬಂದರೆ RSS ಅಂತ ಸಂಸ್ಥೆಗಳನ್ನು, ಸಂಘಗಳನ್ನು ಯಾರೇ ಆಗಿರಲಿ ಒದ್ದು ಒಳಗಡೆ ಹಾಕುವಂಥ ಕೆಲಸವನ್ನು ಮಾಡ್ತೀವಿ, ಬ್ಯಾನ್ ಮಾಡಿಸುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ಸೊ ಈ ವೋಟ್ ಚೋರಿ ಎಲ್ಲ ಕ್ಷೇತ್ರಗಳು ನಡೀತಾ ಇದೆ, ದೇಶಾದ್ಯಂತ ನಡೀತಾ ಇದೆ. ಈಗಾಗಲೇ ನಾವು 3 ಕೋಟಿ ಸಹಿ ಸಂಗ್ರಹಣೆ ಮಾಡಿದ್ದೀವಿ. ಈ 3 ಕೋಟಿ ಸಹಿಗಳನ್ನು ಎಲೆಕ್ಷನ್ ಕಮಿಷನ್ಗೆ ಮತ್ತು ಸುಪ್ರೀಂ ಕೋರ್ಟ್ಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ. ನಮ್ಮ ಟಾರ್ಗೆಟ್ ಇರುವಂಥದ್ದು ಡಿಸೆಂಬರ್ ಒಳಗಡೆ 15 ಕೋಟಿ ಸಹಿ ಸಂಗ್ರಹ ಆಗಬೇಕು ಅಂತ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್, ಈಗ ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಇವತ್ತು ರಾಹುಲ್ ಗಾಂಧಿ 12 ಗಂಟೆಗೆ ಇದು ಮಾಡ್ತಾ ಇದ್ದಾರೆ ಇವತ್ತು.
ಇವತ್ತು ರಾಹುಲ್ ಗಾಂಧಿ ಅವರು ಇಡೀ ದೇಶವನ್ನು ಉದ್ದೇಶಿಸಿ ಸಹಿ ಸಂಗ್ರಹ ಬಗ್ಗೆ ಅವರು ಮಾತಾಡ್ತಾರೆ ಇವತ್ತು.
ಮತ್ತೆ ಆಟೋ ಇನ್ನೊಂದು.
ಸರ್. ಈಗ ಮಂತ್ರಿಗಳ ಬದಲಾವಣೆ ಅನ್ನೋದು ಹೈಕಮಾಂಡ್ ಬಿಟ್ಟು ವಿಚಾರ, ಕಾಂಗ್ರೆಸ್ ಹೈಕಮಾಂಡ್ ಬಿಟ್ಟು ವಿಚಾರ.
ಅದೆಲ್ಲ ಈಗ ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಬಿಡಿ.
ಕ್ರಾಂತಿ ಗ್ರೀಂತಿ ಅನ್ಕೊಂಡ್ ಮಾತಾಡ್ತಾ ಇದಾರಲ್ಲ ಅಂತ ಸರ್.
BJP ಅವ್ರಿಗೆ ಬೇರೆ ಕೆಲಸ ಇಲ್ಲ.
ಹ್ಮ್
ನಾವು 5 ವರ್ಷ ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. 2028ಕ್ಕೂ ನಮ್ಮ ಸರ್ಕಾರನೇ ಬರುತ್ತೆ.
ಹ್ಮ್
ಅದಕ್ಕೆ ಭಯಭೀತರಾಗಿದ್ದಾರೆ.
ಹ್ಮ್
ಕ್ರಾಂತಿ ಭ್ರಾಂತಿ ಇವೆಲ್ಲ ನಡೆಯುವಂಥದ್ದು BJPನಲ್ಲಿ.
ಅಲ್ಲ, ಏನಾದ್ರು ಭವಿಷ್ಯ ಅಂತ.
November December first week second ವೀಕಲ್ಲಿ ಅಶೋಕ ಮತ್ತೆ ವಿಜಯೇಂದ್ರ ಎಲ್ಲ ತೆಗಿತಾವ್ರೆ.
ಹ್ಮ್ ಹ್ಮ್
ಯಾಕೆ ಅವರು ಅಮಿತ್ ಶಾ ಅವರು ನಿನ್ನೆ ದಿವಸ ಬಿಹಾರ್ ಚುನಾವಣೆ ಎಲೆಕ್ಷನ್ ಟೈಮಲ್ಲಿ ಹೇಳಿದ್ದಾರೆ, ಎಲೆಕ್ಷನ್ ಆದ ತಕ್ಷಣ ನಾವೆಲ್ಲ ಬದಲಾವಣೆ ಮಾಡ್ತೀವಿ ಅಂತ.
ಅವ್ರ ಕ್ರಾಂತಿ ಆಗ್ಬೋದಷ್ಟೇ, ನಮ್ಗೆ ಆ ಕ್ರಾಂತಿ ಏನ್ ಕ್ರಾಂತಿ ನಡೀತಿದೆ? ಫಸ್ಟ್ ಕ್ಲಾಸ್ ಆಗಿ ಸರ್ಕಾರವನ್ನ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕೊಡ್ತಾ ಇದ್ದೀವಿ. ಇದಕ್ಕಿನ್ನ ಇನ್ನು ಯಾವ ಸರ್ಕಾರ ಕೊಡುವಂಥದಕ್ಕೆ ಅವಕಾಶ ಇದೆ? 5 ಗ್ಯಾರಂಟಿ ಕೊಟ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಬರೀ ಸುಳ್ಳು ಹೇಳ್ಕೊಂಡು ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನ ಬಿಜೆಪಿಯವ್ರು ಮಾಡ್ತಾವ್ರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನು ಮಾಧ್ಯಮದವರಲ್ಲಿ ವಿನಂತಿ ಮಾಡ್ಕೊತೀನಿ, ಸಾಕಷ್ಟು ಸಮಸ್ಯೆಗಳಿದಾವೆ. ಜನಸಾಮಾನ್ಯ ಕೇಂದ್ರದಿಂದ ನಮ್ಗೆ ಹಣ ಬರ್ತಾ ಇಲ್ಲ, ಕೇಂದ್ರದಿಂದ ಮೋಸ ಆಗ್ತಾ ಇದೆ, ಕೇಂದ್ರದಿಂದ ಈ ಥರ ಓಟ್ ಚೋರಿ ನಡೀತಿದೆ. ಇಂಥ ವಿಚಾರಗಳನ್ನ ಕೈಗೆತ್ಕೊಂಡು ಅಂತ ಜನಗಳಿಗೆ ತಿಳಿಸುವಂಥ ಕೆಲಸವನ್ನ ಮಾಡಿ. ಇದು ಬಿಟ್ಬಿಡಿ, ಬಿಜೆಪಿ ಸುಳ್ಳು ಹೇಳೋದನ್ನೇ ಜಾಸ್ತಿ ನೀವು ಯಾವಾಗಲೂ ಬೆಳಗಿನ ಸಾಯಂಕಾಲದ ಪ್ರಸಾರ ಮಾಡುವಂಥದ್ದನ್ನ ದಯಮಾಡಿ ಬಿಟ್ಬಿಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ.
Okay, thank.
ಈಗ ಏನಾಗಿದೆ, ನಮ್ಮ KR ಅಸೆಂಬ್ಲಿಯಿಂದ ನಾನು KR assembly ಅಧ್ಯಕ್ಷನಾಗಿ ಮಿನಿಮಮ್ 5,000 ಜನ ಹತ್ರ ವೋಟ್ ಚೋರಿ ಆಗಿದೆ ಅನ್ನೋ ಇದಕ್ಕೆ ಒಂದು ಸಹಿ ಸಂಗ್ರಹ ಮಾಡಿದ್ವಿ ಇವತ್ತು. ಸುಮಾರು ಬಿಹಾರಲ್ಲಿ 1 ಲಕ್ಷ 2 ಲಕ್ಷ ಜನ ವೋಟ್ ಚೋರಿ ಆಗಿದೆ, ಸಾಕ್ಷಿ ಸಮೇತ ತೋರಿಸಿದ್ದಾರೆ. ಮಹದೇವಪುರ ನಿಮ್ಗೆ ಗೊತ್ತಿರ್ಬೋದು, ಮಹದೇವಪುರದಲ್ಲಿ ನಮ್ಮ ಬೆಂಗಳೂರು ಕ್ಷೇತ್ರದಲ್ಲಿ ತೋರಿಸಿದ್ದಾರೆ. ಅದನ್ನ ನಾವು ನಮ್ಮ ಕ್ಷೇತ್ರದಲ್ಲೂ ಆಗಿದೆ ಅಂತ ಅನ್ನೋಕ್ಕೆ ನಾನು ಸಾಕ್ಷಿ ಸಮೇತ ತೊಗೊಂಬರ್ತಾ ಇದ್ದೀನಿ. ಅದಕ್ಕೆ ನಮ್ಮ Somanna, MLA Somanna, ex-MLA Somanna ಅವರು ಸಹಾಯ ಕೊಡ್ತಾ ಇದ್ದಾರೆ. ಇವತ್ತು ನಾವೇನಿವತ್ತು ಸುಮಾರು 50 ಜನ ಸೇರಿಕೊಂಡು ಇವತ್ತು ವೋಟ್ ಚೋರಿ ಕ್ಯಾಂಪ್ ಸ್ಟಾರ್ಟ್ ಮಾಡಿದ್ವಿ. ಇಡೀ KR assembly full ನಾವು ಅದನ್ನ ಎಲ್ಲೆಲ್ಲಿ ವೋಟ್ ಚೋರಿ ಆಗಿದೆ ಅಂತ ತೊಗೊಂಬಂದು ಒಂದು ವಾರದಲ್ಲಿ ಸಬ್ಮಿಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಇಲ್ಲಿ ನಡೀತಾ ಇರುವ ಏನು ಪ್ರತಿಭಟನೆ ಮಾಡ್ತಿದ್ದೀರಾ, ಇದು ಎಲ್ಲ ಕಡೆನೂ ನಡೀತಾ ಇದೆ ಹೇಗೆ ಅಂತ?
ಸರ್, ಎಲ್ಲ ಕಡೆ ನಡೀತಾ ಇದೆ, ಅದೇ ಥರ ಎಲ್ಲ ಕಡೆ ಸಾಕ್ಷಿಗಳು ಸಿಗ್ತಾ ಇದೆ.
ಹ್ಮ್ ಹ್ಮ್
ಅದನ್ನ ನಾವು ಸಬ್ಮಿಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಇನ್ನೊಂದು ವಾರ ಟೈಮ್ ಇದೆ, ನಾವು ಸಬ್ಮಿಟ್ ಮಾಡ್ತೀವಿ. ಇವತ್ತು ರಾಹುಲ್ ಗಾಂಧಿ ಅವರು ಅದ್ರ ಬಗ್ಗೆ ಮಾತಾಡೋಕ್ಕೆ ಇವತ್ತು ಬರ್ತಾ ಇದ್ದಾರೆ. ಅವ್ರು ಮಾತಾಡೋದನ್ನ ನೀವು ಕೇಳಿಸ್ಕೊಳ್ಳಿ, ಒಂದ್ಸತಿ ಗೊತ್ತಾಗುತ್ತೆ.
ಅಂದ್ರೆ ನೀವು ಅದನ್ನ ಅಟೆಂಡ್ ಮಾಡಿ ನಂತರ ಇನ್ನೇನು ಕ್ರಮ ಕೈಗೊಳ್ಬೇಕು ಅದು ಮುಂದುವರಿತೀರಾ ಅಂತ?
ಹೌದು, ಖಂಡಿತ. ಈಗ ಏನು ನನ್ನ ಪ್ರಕಾರ ಇಲ್ಲಿ ಇಲ್ಲ ಅಂದ್ರೆ ಒಂದು 40,000 50,000 ಓಟು ಡಿಫೆನ್ಸ್ ಆಗುತ್ತೆ. ಈ ಸತಿ ನಾವು KR ಅಸೆಂಬ್ಲಿಲಿ ಒಂದು ವಾರದಲ್ಲಿ ಏನು ಕೊಡ್ತೀವೋ ಅದನ್ನ ನೀವು ಒಂದು ವಾರದಲ್ಲಿ ನಿಮಗೆ ನಾನು ಡೇಟಾ ಸಮೇತ ಕೊಡ್ತೀನಿ, ನೀವು ಚೆಕ್.
ಹ್ಮ್ ಹ್ಮ್ ಹ್ಮ್.